وخطايانا كلها. اللهم انصرنا واجبرنا واهدنا لصالح الأعمال والأخلاق.
آمين.
إنه لا يهدي إلى صالح المسلمين وألحقنا بالصالحين. آمين. اللهم يسر عسيرنا وسهل أمورنا واقض حوائجنا وأد ديوننا واشف أمراضنا يا شافي الأمراض.
آمين.
ربنا وقرة أعين واجعلنا للمتقين إماما.
آمين.
ربنا آتنا في الدنيا حسنة وفي الآخرة حسنة وقنا عذاب النار.
آمين.
آمين، آمين، آمين برحمتك يا أرحم الراحمين. وصلى الله تعالى وسلم على خير خلقه سيدنا محمد.
ಊರಿನ ನಾಗರಿಕರು, ಅದೇ ರೀತಿ ಪಂಚಾಯತ್ ಅಧಿಕಾರಿಗಳು, ನಮ್ಮ ಪುಟ್ಟ ಕ್ಷಣವನ್ನು ಸ್ವೀಕರಿಸಿ ಇಲ್ಲಿಗೆ ಆಗಮಿಸಿದಂಥ ನಮ್ಮೆಲ್ಲರ ಪ್ರೀತಿಯ ನಾಯಕರು, ಅದೇ ರೀತಿ ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷರಾದಂಥ ಬಹು ಜನ ಶ್ರೀ ಯು.ಟಿ. ಖಾದರ್ ಫರೀದ್ ರವರಿಗೆ SYS, SSF, ಅದೇ ರೀತಿ KMJ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಒಂದು ಪುಟ್ಟ ಕ್ಷಣವನ್ನು ಸ್ವೀಕರಿಸಿಕೊಂಡು ಅವರೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟುಕೊಂಡು, ನಾನು ನಿಮ್ಮೂರಿಗೆ ಬರ್ತೇನೆ, ಬೋಳಿಯಾರ್ ಗ್ರಾಮಕ್ಕೆ ಬರ್ತೇನೆ, ಒಂದು ಸಮಯವನ್ನು ನಮಗೆ ಕೊಡಿ. ಕಳೆದ ಹಲವು ತಿಂಗಳುಗಳಿಂದ ಈ ಊರಿನ ಜನರು ಸರ್ನ ಒಂದು ಬರುವಿಕೆಗಾಗಿ ಕಾದು ಕುಳಿತಿದ್ದರು. ಯಾವತ್ತೂ ಕೂಡ ನಮ್ಮ ಬೋಳಿಯಾರ್ ಪಂಚಾಯತ್ನ ಅಧಿಕಾರಿಗಳೊಂದಿಗೆ ಕೇಳ್ತಾ ಇದ್ರು, ಯಾವಾಗ ಸರ್ ಬರ್ತಾರೆ, ಯಾವಾಗ ಸರ್ ಬರ್ತಾರೆ ಎಂದು. ಆದರೆ ಇವತ್ತು ಈ ಗಳಿಗೆ, ಈ ಕ್ಷಣ ಬಹಳಷ್ಟು ಸಂತೋಷ ಕೊಡ್ತಾ ಇದೆ. ಈ ನಮ್ಮೂರಿಗೆ ಬಂದು ನಮ್ಮಿಲ್ಲಿನ ಒಂದು ದೊಡ್ಡ ಮೊತ್ತದ ಒಂದು ದಾರಿಯನ್ನು ಅಥವಾ ಮಾರ್ಗವನ್ನು ನಮಗಿಲ್ಲಿ ಉದ್ಘಾಟನೆ ಮಾಡಿಕೊಂಡು ನಮ್ಮ ಈ ಒಂದು ಇನ್ಶಾಲ್ಲ ಇದೇ ಬರುವ ದಿನಾಂಕ ಕೆಲವು ದಿನಗಳೊಳಗೆ ಹಜ್ಜಿಗೆ ತೆರಳಿರುವ ಕಾರಣದಿಂದ ಅವರಿಗೆ SYS KMJ ಪರವಾಗಿ ಒಂದು ಚಿಕ್ಕ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಾವಿಲ್ಲಿ ಇಟ್ಟಿದ್ದೇವೆ. ಆದ್ದರಿಂದ ಅದನ್ನು ಕೂಡ ಸಹ ಸ್ವೀಕರಿಸಬೇಕಾಗಿಯೂ, ಅದೇ ರೀತಿ SYS KMJ, ಅದೇ ರೀತಿ SSFನ ಎಲ್ಲ ನಾಯಕರು ಮುಂದೆ ಬಂದು ಸಾರ್ನ ಒಳ್ಳೆಯ ರೀತಿಯಲ್ಲಿ ಬೀಳ್ಕೊಟ್ಟು ಅಲ್ಲವರ ಹಜ್ ಉಮ್ರಾ ಎಲ್ಲವನ್ನು ಸ್ವೀಕರಿಸಲಿ. ಅದೇ ರೀತಿ ಇನ್ನೂ ಹಲವಾರು ಕಾರ್ಯಗಳನ್ನು ಈ ಸಮಾಜಕ್ಕೆ, ಅದೇ ರೀತಿ ಸಮುದಾಯಕ್ಕೆ, ಅದೇ ರೀತಿ ನಮ್ಮ ಈ ದಕ್ಷಿಣ ಕನ್ನಡ, ಇಡೀ ಕರ್ನಾಟಕಕ್ಕೆ ಒಂದು ಒಳ್ಳೆಯ ನಾಯಕರಾಗಿ ಉನ್ನತಿಯಿಂದ ಉನ್ನತಿಗೇರಲಿ ಎಂದು ನಾವೆಲ್ಲರೂ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಇತಿಹಾಸ ಪ್ರಸಿದ್ಧ ಪವಿತ್ರವಾದ ಅಮ್ಮೆಂಬಳ ಜುಮ್ಮಾ ಮಸೀದಿಯ ಸನ್ನಿಧಿಯಲ್ಲಿ SSFನ ಘಟಕದ ಕಚೇರಿಯ ಈ ಒಂದು ಪ್ರೀತಿಪೂರ್ವಕ ಸಮಾರಂಭದಲ್ಲಿ ಉಪಸ್ಥಿತರಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸನ್ಮಿತ್ರ ಶುಕೂರ್ ಅವರೇ, ನಮ್ಮ ವಲಯ ಕಾಂಗ್ರೆಸ್ನ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾಗಿರುವಂಥ ರಮೇಶ್ ಅವರೇ, ಅತ್ಯಂತ ಗೌರವ ಹಿರಿಯರಾದ ರಾಮಣ್ಣನವರೇ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಜಬ್ಬಾರ್ ಅವರೇ, ಜಲೀಲ್ ಅವರೇ, ಸಿದ್ದಿಕ್ ಅವರೇ, ಸಮೀರ್ ಅವರೇ, ನಮ್ಮ ಹನೀಫ್ ಅಂತ ನಮ್ಮ ಯೂಸುಫ್ ಅವರೇ, ಎಲ್ಲ ನಮ್ಮ ಸನ್ಮಿತ್ರರೇ, ಈ ಕಾರ್ಯಕ್ರಮ ನಮ್ಮ ತಮ್ಜೀತ್ ಅವರೇ, ಅದೇ ರೀತಿ ನಮ್ಮ ಸಿರಾಜ್ ಅವರೇ, ಇಂದು ಸರ್ವ ಸದಸ್ಯರೇ, ಬಹುಶಃ ನಿಮ್ಮೆಲ್ಲ ಈ ಪ್ರೀತಿಪೂರ್ವಕ ದುವಾಕ್ಕೆ ನಾನು ಸಲ್ಲಿಸಿಕೊಂಡು ಈ ವರ್ಷ ಅತ್ಯಂತ ಸಂತೋಷದ ದಿನ. ಅಲ್ಲಾಹು ತಾಲ ಇವತ್ತು ನಿಮ್ಮೆಲ್ಲರ ಪರವಾಗಿ ಅಲ್ಲಿ ಪ್ರತಿನಿಧಿಸಲು ಬಹುಶಃ ಅವರ ಆ ಮನೆಗೆ ನನ್ನನ್ನು ಆಹ್ವಾನಿಸಿದ್ದಾರೆ. ಅದಕ್ಕಾಗಿ ಪವಿತ್ರವಾದ ಹಜ್ ಯಾತ್ರೆಯನ್ನು ಬಹುಶಃ ಈ ತಿಂಗಳ 26ನೇ ತಾರೀಕಿಗೆ ಬಹುಶಃ ನಾನು ಮಂಗಳೂರಿಂದ ಹೊರಡ್ತಾ ಇದ್ದೇನೆ. ಬಹುಶಃ ನಾನಲ್ಲಿ ಒಂದು ಸಮಾಧಾನ ಮತ್ತು ನೆಮ್ಮದಿಯಿಂದ ಅಲ್ಲಿ ಮುಟ್ಲಿಕ್ಕೆ ನಿಮ್ಮೆಲ್ಲ ದುವಾ ಆಶೀರ್ವಾದ ಮತ್ತು ಪ್ರಾರ್ಥನೆ ಇರುವಂಥ ಅವಕಾಶ ಆಗಲಿ ನಾನು ಕೇಳ್ತೇನೆ. ಅಲ್ಲಿಗೆ ಮುಟ್ಟಿದ ನಂತರ ನಾನು ಬಹುಶಃ ನಿಮಗೆಲ್ಲರಿಗೂ ಕೂಡ ನಮ್ಮ ಊರಿಗೆ, ನಮ್ಮ ಕ್ಷೇತ್ರಕ್ಕೆ, ಸಮಾಜಕ್ಕೆ, ಈ ದೇಶಕ್ಕೆ ಮತ್ತು ರಾಷ್ಟ್ರದ ಶಾಂತಿಗಾಗಿ ಅಲ್ಲಿ ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ನಿಮ್ಮೆಲ್ಲರ ದುವಾ ನಮ್ಗೆ ಅತಿ ಅಗತ್ಯ ಅಂತ ಕೇಳಿಕೊಂಡು, ನಮ್ಮ ದೀರ್ಘಕಾಲದ ಒಡನಾಟದ ಸಂದರ್ಭದಲ್ಲಿ ನನ್ನಿಂದ ಏನಾದರೂ ಹೆಚ್ಚು ಕಮ್ಮಿ ಯಾರಿಗಾಗಿದ್ದರೆ, ನೋವಾಗಿ ಆಗಿದ್ದರೆ ತಾವೆಲ್ಲರೂ ಕ್ಷಮಿಸಿ ನಮ್ಮನ್ನು ದುವಾ ಮಾಡಿಕೊಳ್ಳಿ, ದುವಾ ಮಾಡ್ಕೊಂಡು ಕೇಳಿಕೊಳ್ತಾ ಮತ್ತೊಮ್ಮೆ ನಿಮಗೆಲ್ಲ ನನ್ನ ಪ್ರೀತಿ ಸಲ್ಲಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಿಮ್ಮ ಸಹೋದರ ನಮಸ್ಕಾರ.
ಸಾರ್ನೊಂದು ಚಿಕ್ಕ ಮಾತಾದರೂ ಕೂಡ ಅದು ನಮ್ಮ ಮನಸ್ಸಿಗೆ, ಅದೇ ರೀತಿ ನಮ್ಮ ಊರಿಗೆ ಒಂದು ಅತ್ಯಮೂಲ್ಯವಾದ ಮುತ್ತಿನಂತ ಒಂದು ಮಾತಾಗಿದೆ. ಕಳೆದ ಹಲವು ವರ್ಷಗಳಿಂದ ಈ ಅಮ್ಮೆಂಬಳ ಊರಿಗೆ ಹಲವಾರು ಅಭಿವೃದ್ಧಿಗಳನ್ನು ಸಾರ್ ಮಾಡಿದ್ದಾರೆ. ಅದನ್ನು ಯಾವತ್ತೂ ಈ ಊರಿನ ಜನರು ಮರೆತಿಲ್ಲ, ಇನ್ನು ಯಾವತ್ತೂ ಕೂಡ ಮರೆಯುವುದಿಲ್ಲ ಎಂದು ಈ ಸಂದರ್ಭದಲ್ಲಿ ನಾನು ಹೇಳಿಕೊಂಡು ಇನ್ಶಾಲ್ಲ ಒಂದೆರಡು ಮಾತಿಗಾಗಿ ನಮ್ಮ ಬೋಳಿಯಾರ್ ಸೆಕ್ಟರ್ ಪ್ರಧಾನ ಕಾರ್ಯದರ್ಶಿಯಾದಂಥ ಸಿರಾಜುದ್ದೀನ್ ಅಮ್ಮೆಂಬಳರವರನ್ನು ನಾನು ಪ್ರೀತಿಪೂರ್ವಕ
ಚಮ್ಮಂದು ಉಂಡ್ಲೆ ಸಾರ ಟೈಮ್ വളരെ നീണ്ടത് കൊണ്ടിട്ട് അൽഹംദുലില്ലാ സുമ്മ അൽഹംദുലില്ലാ. ഈ ഞങ്ങളെ ഒരു ചെറിയൊരു ഓഫീസിൽ KMJ Muslim Jamaat SYSS ಅಂಡರ್ಲೈಟಿക്കರಿ ಆಫೀಸ್ ಕೂಡ നടന്നുകൊണ്ടുള്ളത്. അൽഹംദുലില്ലാ ഈ ഓഫീസിಗೆ 100 കുർസും അതുപോലെ 10 ടേബിളെല്ലാം എടുത്തിട്ട് കൂടെ നടക്കുന്ന പാവത്തെ പെണ്ണിടെ മങ്ങിൽത്തുകും അതുപോലെ 6 മർച്ചൗത്തുകും മർച്ചൗത്ത് ഫ്രീ ആയിട്ട് കൊടുത്തോണ്ടുള്ളൂ. അതുപോലെ ഇതിൽ പണ്ടൊരു ചെറിയ ബാಡಿಗೆ ಕಾಸು വെച്ചിട്ട് ഈ റായത്തിൽ നടക്കുന്ന പാവത്തെ പെണ്ണിടെ മങ്ങിൽത്തുക ഞങ്ങൾ എല്ലാ നിലക്ക് സഹകരിച്ചുകൊണ്ട് വന്നറ. ഓരോ തിങ്കളുടെ രണ്ടും ചിലപ്പോൾ മൂന്നും ഇങ്ങനെല്ലാം വന്നുകൊണ്ടിരിക്കറ്. ಎಲ್ಲ ಈ ರಾಯത്ത് ಮೆಂಬರ್ಸ್മാരും അതുപോലെ ഞങ്ങളെ ഗൾഫിലുള്ള മെമ്പേഴ്സ്മാരെല്ലാം ഒന്നാക്കിയിട്ട് ആ ഉടുത്തനങ്ങ പെണ്ണിടെ മങ്ങിൽത്തുക ಬೇನಾയിട്ട് സഹായിച്ചുകൊണ്ടുള്ളൂ. അത് മാത്രമല്ല ഈ ഞങ്ങൾ ഈ ചെറിയ ഓഫീസിൽ വെച്ചിട്ട് 14 മക്ക, അതായത് അൽ ഫസൽ ട്യൂഷൻ സെന്റർ ചൊന്തു അസർ നേരം എപ്പോഴും രണ്ട് ബാച്ച് ആയിട്ട് 4 ಗಂಟೆ 5 ಗಂಟೆದಲ್ಲಿ 5 ಗಂಟೆ 6 ಗಂಟೆದಲ್ಲಿ ഇങ്ങനെ രണ്ട് ബാച്ച് ആയിട്ട് ദർസുറതും സ്കൂളിലതും സ്പെഷ്യലായിട്ട് SLC PSಲೆಲ್ಲ ಮಕ್ಕಳಾയിട്ട് ಟ್ಯೂಷನ್ ಕೊಡ್ಕೊಂಡುള്ള 10 14 ಮಕ್ಕ ഞങ്ങൾ ಅಂಡರ್ಲೋಡ പഠിച്ചോണ്ടുള്ള. അതൊരു വലിയൊരു എമ്മര വിഷയമായിട്ട് ചെറിയൊരു ರಾಯ ನಂಗೆ ಆಫೀಸರ್ ಕೊರತೆಗಳುಂಡು, ಜಾಗಗಳೆಲ್ಲ ಕೊರೆ ವಿಶಾಲ ಆಕರ ಅವಶ್ಯಕತೆ ಉಂಡು. ಇನ್ಶಾಲ್ಲ ಎಲ್ಲ ನಿಲಕ್ಕೂ ನಂಗೆ ನಾಳೆ ಇಟ್ಟು ಖಾದರ್ ಸಾಹೇಬ್ ಸಹಕರಿಕೊಂಡಿರಿക്കുವ. ಇನ್ಶಾಲ್ಲ ನಂಗೆ ಇನಿ ಮೂಡ നല്ല ಎಜುಕೇಷನ್ ഞങ്ങളെ മക്ക ഈ ಹಳ್ಳಿ ಪ್ರದೇಶದ ಮಕ್ಕ ಜೊಂದಂಗೆ നിങ്ങളെ പോലത്തെ ರಾಜಕಾರಣ ಆವಾಗ ಬಾರಿ ഒരു ಆಸೆ ಉಂಟು. ಇನ್ಶಾಲ್ಲ ಮುಂದಿನ ಫ್ಯೂಚರ್ಲ್ ಭವಿಷ್ಯത്തിലായെങ്കും ഞങ്ങളെ ರಾಯತ್ತ ಮಕ್ಕ ഒരു ಸಭಾಧ್ಯಕ್ಷ ಪೀಠത്തിൽ ದೈಕೊಂಡುണ്ടായിട്ടിಕ್ಕರ ഞങ്ങളെല്ലാവരും ആഗ്രഹ. ಇನ್ಶಾಲ್ಲ ಇನ್ನು നിങ്ങൾ തെച്ചത് ಮೈಕಾಲത്തെ ഒരാളായിട്ട് ഇന്നെങ്കും ഞങ്ങളെ മുട്ടത്തെ ഒരു റായത്തെ MLA ಐಟಿಕ್ಕರದ ನಂಗೆ ಅಭಿಮಾನ ಐಟಿಕ್ಕರು. അതുപോലെ ഞങ്ങളോട് എന്ത് ಕಾರ್ಯಕ್ರಮ അവിടെ UT Khader sir ಬಂದುಂಟು ചിലപ്പോൾ ഇപ്പ ಸ್ಪೀಕರ್ ಆಯ್ದುಕೊಂಡು ಇಡೀ ಕರ್ನಾಟಕത്തെ ചുറ്റുഭാഗത്തിലുള്ള എല്ലാ പരിസരത്തിലും ಕಾರ್ಯಕ್ರಮം ഇതുമുള്ളത് കൊണ്ട് ಬರೋಕೆ ಸಾಧ್ಯ ಆಯ್ತು. ಅಲ್ಹಮ್ದುಲಿಲ್ಲ ಇಂಡೋಡಗೆ ಬಂದೆತ್ತಿರು ಮುಸ್ಲಿಂ ಜಮಾತ್ SYS SFR ನಾ ಗ್ರೂಪ್ಲಿಂದಾಲೆ ಚರ್ಚೆ ಸಾಕಿಯಪ್ಪ ಎಲ್ಲ ഒരു ಬಂದ ಅಭಿಪ್ರಾಯ ಇಟ್ಟಿಕ್ಕರೆ ഞങ്ങൾ ഓഫീസിಗೆ വിളിച്ച ಬಂತು UT Khader sir ಈ ಅಂಡ ಅಜ್ಜು ಉಮ್ರಕ್ಕೆ പോണ്ടല്ല ನಂಗೆ ಅದೊಂದು ಭಾಗ್ಯ ಕಿಟ್ಟಿಲ್ಲಂಗ ಪೋಂಡங்களை ಸಂತೋಷಿപ്പിக்கிறது ಅದು വലിയ ഒരു ഹൈറൈറ്റിക്കറ്. ഇനി ಬಂದಲ್ ಪಿನ್നം ಅವಳದ ಅನುಭವ എടുക്കുന്നത് അതും വലിയ ഹൈറൈറ്റിക്കറ്. ಇತಿಹಾಸ ಪುಟങ്ങൾ അങ്ങനെ ഇട്ടിക്കറ് ನಂಗೆ ಫಿಕ್ಕೈರಮ ಸ್ಥಳങ്ങളും തസ്കിയത്തിലും ഇങ്ങനെ കിതാബിലെല്ലാം ನಂಗೆ ಪಡಿಪಾಟಿ ತಂದುಂಟುಲ್ಲೆ. ಅಪ್ಪ ಇನ್ಶಾ ಅಲ್ಲಾ ചെറിയൊരു ഞങ്ങളെ ക്ഷണം സ്വീകരിച്ചിട്ട് ഞങ്ങൾ ഓഫീസിಗೆ ಬಂದರೆ ಇನ್ಶಾ ಅಲ್ಲಾ ഞങ്ങൾ നല്ല നിലക്ക് നാളെ മുസ്ലിം ജമാഅത്തിന്റെ അധ്യക്ഷ വന്നെത്തിയിട്ട് ഇൻഷാ അല്ലാ അയാളുടെ നേതൃത്വത്തിൽ ഞങ്ങൾ ഇൻഷാ അല്ലാ ഒരു ചെറിയൊരു ബീൽക്കൊടുകയാക്കിയിട്ട് ഞങ്ങൾ ഇൻഷാ അല്ലാ ഈ ಕಾರ್ಯಕ್ರಮത്തെ ನಿಪ್ಪಾಟಿಂಡುള്ള. ഇനിയും ഞങ്ങളുടെ ರಾಯത്ത് ಅಭಿವೃದ್ಧಿ ಕೊರೆ ಆಗುಂಡು ಇನ್ಶಾ ಅಲ್ಲಾ ಅಂತ ಅಂತಮಾയിട്ട് ನಾಳೆ ಸಭಾಧ್ಯಕ್ಷರು അതുപോലെ നാളെ ಉಡ್ಡ ರಾಯത്ത് ಬೋಲಿಯಾರೆ ಜಬ್ಬಾರಕ್ಕ ಶಕೂರಕ್ಕ ರಮೇಶ್ ಶೆಟ್ಟಿ ಎಲ್ಲರೂ ನಂಗೆ ಸಾಥ್ ತಂದುಂಟುಲ್ಲಾರು. ഞങ്ങളെ ಮೇಲ್ತ ರೋಡು ಅದಕ್ಕೆ ಅದಕ್ಕೆ ಬಂದರು ಇನ್ಶಾ ಅಲ್ಲಾ ಅದಕ್ಕೂ ಧೈರ್ಯ ತಂದರಾರು. ഏതുമാവട്ടെ എല്ലാം അള്ളാഹു നല്ല നിലക്കാക്കി തരുമാറാകട്ടെ. ആമീൻ.